ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ 7ನೇ ತರಗತಿ ಪದ್ಯಭಾಗ 2 ಗೊಂಬೆ ಕಲಿಸುವ ನೀತಿ. ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಕೃತಿಕಾರರ ಪರಿಚಯ ನೋಡೋಣ. ಹಾಗೆ ಕವಿ ಚಿಟ್ಟನಹಳ್ಳಿ ಸದಾಶಿವಯ್ಯ ಉದಯಶಂಕರ್. ಜನನ 1934 ಫೆಬ್ರವರಿ 18ರಂದು ಹೊಳೆನರಸೀಪುರದಲ್ಲಿ ಜನಿಸಿದರು. ತಂದೆ ಬಿ ಸದಾಶಿವಯ್ಯನವರು. ರಂಗಭೂಮಿಯಲ್ಲಿ ಕೆಲಸ: ಕುಲಗೌರವ, ನಾಗರಧಾಮ, ಜೀವನ ಚೈತ್ರ, ಪ್ರೇಮದ ಕಾಣಿಕೆ, ಆನಂದ್ ಮುಂತಾದ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಮರಣ 59ನೇ ವಯಸ್ಸಿನಲ್ಲಿ, ಅಂದರೆ 1993 ಜುಲೈ 3, ಇನ್ನೂ ಸಣ್ಣ ವಯಸ್ಸು ಪಾಪ, ಆವಾಗಲೇ ಇವರು ತೀರ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ 88 ಚಿತ್ರಗಳಿಗೆ ಸಂಭಾಷಣೆ ಬರೆದಿದ್ದಾರೆ ಚಿ ಉದಯಶಂಕರ್ ಅವರು. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಜೀವನದಲ್ಲಿ ಸೋತವರಿಗೆ ಗೊಂಬೆಯ ಕೊಡುವ ಧೈರ್ಯವೇನು? ಜೀವನದಲ್ಲಿ ಏನೇ ಬಂದರೂ ನಾವು ಯಾರಿಗೂ ಸೋಲದೆ, ತಲೆ ಬಾಗದೆ ಸದಾ ನಗುನಗುತ್ತಾ ಇರಬೇಕು ಎಂಬ ಧೈರ್ಯವನ್ನು ಗೊಂಬೆ ಕೊಡುತ್ತದೆ. ಗೊಂಬೆ ಹೇಗೆ ತೂಗುತ್ತಿರುತ್ತದೆ? ಗೊಂಬೆಯು ಗುಡಿಸಲೇ ಆಗಲಿ, ಅರಮನೆಯಾಗಲಿ, ಹಿರಿಯರೇ ಇರಲಿ, ಕಿರಿಯರೇ ಬರಲಿ, ಕಷ್ಟ ಸುಖಗಳಿಗೆ ಅಣುಕದೆ ಆಡಿ ತೂಗುತ್ತಿರುತ್ತದೆ. ಮೂರನೇದು, ತಾವು ಕಷ್ಟಪಟ್ಟರೂ ಲೋಕಕ್ಕೆಲ್ಲ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು? ತಾವು ಕಷ್ಟಪಟ್ಟರೂ ಲೋಕಕ್ಕೆಲ್ಲ ಉಪಕಾರ ಮಾಡುವ ಮೂರು ಸಂಗತಿಗಳು: ಮೈಯನ್ನು ಹಿಂಡಿ ನೊಂದರೂ ಕಬ್ಬು ಸಿಹಿ ಕೊಡುತ್ತದೆ, ಎಷ್ಟೇ ತೇಯುತ್ತಿದ್ದರೂ ಗಂಧ ಪರಿಮಳ ಕೊಡುತ್ತದೆ, ದೀಪವು ತಾನು ಸುಡುತ್ತಿದ್ದರೂ ಮನೆಯವರಿಗೆ ಬೆಳಕು ಕೊಡುತ್ತದೆ. ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಆಡಿಸುವಾತನ ಕೈ ಸೋತು ಗೊಂಬೆಯನ್ನು ಆಡಿಸುವುದನ್ನು ನಿಲ್ಲಿಸಿದರೆ ಗೊಂಬೆಯು ನಿಶ್ಚಲವಾಗುತ್ತದೆ. ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು? ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದೆ ಗೊಂಬೆಯಂತೆ ನಗುನಗುತ್ತಾ ಬಾಳಬೇಕು ಹಾಗೂ ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿರಬೇಕು ಎಂಬ ನೀತಿಯ ಸಾರಾಂಶವನ್ನು ಗೊಂಬೆ ಹೇಳುತ್ತದೆ. ನಿಮಗೂ ಕೂಡ ಇವತ್ತಿನ ಗೊಂಬೆ ಕಲಿಸುವ ನೀತಿ ಪದ್ಯಭಾಗ 2 7ನೇ ತರಗತಿ ಕನ್ನಡ ಪದ್ಯಭಾಗದ ಪ್ರಶ್ನೆ ಉತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.